ನಮಸ್ತೆ, Nandini Veg Recipesಗೆ ಸ್ವಾಗತ. ಇವತ್ತು ಈಸಿಯಾಗಿ ಒಂದು ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟನ್ನ ಯಾವ ಥರ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಫಸ್ಟು ನಾನು ಇಲ್ಲಿ 300 ಗ್ರಾಮಷ್ಟು ಮೈದಾ ಹಿಟ್ಟನ್ನ ನೆನೆಸ್ತಾ ಇದ್ದೀನಿ ಕಾಯಿ ಹೋಳಿಗೆ ಮಾಡಲಿಕ್ಕೆ. ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಕಲಿಸ್ಕೋಬೇಕು. ಇದು 2ರಿಂದ 3 ಅವರ್ ಚೆನ್ನಾಗಿ ನೆಂದರೆ ಕಣ್ಕ ತುಂಬಾ ಚೆನ್ನಾಗೇ ಬರುತ್ತೆ, ಸ್ಮೂತಾಗಿ, ಯಾವುದೇ ಥರ ಹರಿದೋಗೋದು ಕಿತ್ತೋಗೋದು ಏನೂ ಆಗಲ್ಲ. ಚೆನ್ನಾಗೆ ಮಿಕ್ಸ್ ಮಾಡಿ ಕೊನೆಗೆ ಈ ಥರ 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನೆನೆಲಿಕ್ಕೆ ಬಿಡಬೇಕು. 2ರಿಂದ 3 ಅವರ್ ಮಿನಿಮಮ್ ನೆನೆಬೇಕು, ಹಾಗಾಗಿ ಚೆನ್ನಾಗೇ ಬರುತ್ತೆ. ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ ಪೀಸ್ ಮಾಡಿ ಇಟ್ಟಿರೋಂಥ ತೆಂಗಿನಕಾಯಿನ ಹಾಕ್ಕೊಂಡು ಚೆನ್ನಾಗೆ ಇದು ತರಿ ತರಿಯಾಗಿ ರುಬ್ಕೋಬೇಕು. ಯಾವುದೇ ಥರ ನೀರು ಹಾಕೋದೇನಿಲ್ಲ. ನೆಕ್ಸ್ಟು ಇದಕ್ಕೆ ಈ ಥರ ರುಬ್ಕೊಂಡ ನಂತರ ನಮಗೆ ಸ್ವೀಟಿಗೆ ತಕ್ಕನಾಗೆ ಒಂದು ಬಟ್ಲು ತೆಂಗಿನಕಾಯಿಗೆ ಒಂದು ಬಟ್ಲು ಬೆಲ್ಲನ ಹಾಕ್ಕೊಳ್ತಿದ್ದೀನಿ. ಇದನ್ನು ಹಾಕಿ ಇದು ಈಗ ಈ ಥರ ರುಬ್ಕೊಂಡ್ರೆ ಸಾಕು. ತುಂಬ ನುಣ್ಣಗಾಗೋದೇನು ಬೇಡ, ಒಂದು ಮೀಡಿಯಮ್ ಅದಕ್ಕೆ ಬಂದರೆ ಸಾಕು. ನೆಕ್ಸ್ಟು ಇದಕ್ಕೆ ಒಂದು ಪಾನ್ ಇಟ್ಟು ನಾನು ಅದಕ್ಕೆ 1 ಟೇಬಲ್ ಸ್ಪೂನ್ ತುಪ್ಪ ಸೇರಿಸಿ ರುಬ್ಬಿಟ್ಟಿರೋಂಥ ತೆಂಗಿನಕಾಯಿ ಮತ್ತು ಬೆಲ್ಲನ ಸೇರಿಸಿ ಒಂದು ಹದದಲ್ಲಿ ಚೆನ್ನಾಗಿ ಈ ಥರ ಇದನ್ನು ಬೇಯಿಸ್ಕೋಬೇಕು. ಯಾವುದೇ ಥರ ನೀರು ಹಾಕೋದಂತೂ ಏನಿಲ್ಲ. ನೋಡಿ, ಈ ಥರ ತಳ ಬಿಡ್ತಾ ಬರುತ್ತೆ, ಅದ ಗೊತ್ತಾಗುತ್ತೆ. ಉಂಡೆ ಕಟ್ಟೋಕ್ಕೆ ಬಂದರೆ ಸಾಕು. ಆ ಹದ ಬಂದಮೇಲೆ 1 ಟೇಬಲ್ ಸ್ಪೂನಷ್ಟು ನಾವು ಇಲ್ಲಿ ಏಲಕ್ಕಿ ಪುಡಿ ಹಾಕಿ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀವಿ. ತುಂಬ ಇದು ಯಾವ ಥರ ನಮಗೆ ಹದ ಗೊತ್ತಾಗಬೇಕಂದ್ರೆ ಈ ಥರ ಉಂಡೆ ಕಟ್ಟೋಕ್ಕೆ ಬಂದರೆ ಸಾಕು. ನೆಕ್ಸ್ಟು ಇದನ್ನು ಈಗ ಒಂದು ಪ್ಲೇಟಿಗೆ ತಕ್ಕೊಂಡು ಇದು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ನಾವು ಉಂಡೆಗಳನ್ನ ಕಟ್ಕೋಬೋದು. ನೋಡಿ, ಈ ಥರ ತಣ್ಣಗಾಗಿದೆ. ಈಗ ಈ ಉಂಡೆಗಳನ್ನ ಕಟ್ಕೊಳ್ತಿದ್ದೀನಿ. ಒಂದು ನಾವು ಮೀಡಿಯಮ್ ನಾವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನ ಕಟ್ಕೊಂಡು ಈಗ ಉಂಡೆಗಳು ರೆಡಿಯಾಗಿದೆ. ನೆಕ್ಸ್ಟು ನಾವು ಮಿಕ್ಸ್ ಮಾಡಿಟ್ಟಿರೋಂಥ ಮೈದಾ ಹಿಟ್ಟು ಈ ಥರ ಕಣ್ಕ ರೆಡಿಯಾಗಿದೆ. ನೋಡಿ, ಎಷ್ಟು ಸ್ಮೂತಾಗಿ ರೆಡಿಯಾಗಿದೆ ಅಂತ ನೋಡ್ಬೋದು. ನೆಕ್ಸ್ಟು ನಾವು ಕಣ್ಕ ತಗೊಂಡು ಅದರೊಳಗೆ ಹೂರ್ಣವನ್ನು ತುಂಬಿ ಈ ಥರ ತೊಟ್ಕೊಳ್ಳೋದ್ರಿಂದ ಯಾವುದೇ ಥರ ಹರಿದು ಬರಲ್ಲ. ನೋಡಿ, ಸ್ವಲ್ಪ ಒಂದು ಪೇಪರ್ಗೆ ನಾವು ಆಯಿಲ್ನ ಸವರ್ಬಿಟ್ಟು ಈಗ ನಾವು ತೊಟ್ಕೊಳ್ತೀವಿ. ಯಾವುದೇ ಥರ ಕಿತ್ತೋಗೋದು ಹರಿದೋಗೋದು ಯಾವ ಥರನೂ ಆಗಲ್ಲ. ನೋಡಿ, ಎಷ್ಟು ತುಂಬ ಚೆನ್ನಾಗಿ ನಾವು ಎಷ್ಟು ತೆಳುವಾಗಿ ಬೇಕಾದ್ರೂ ತೊಟ್ಕೋಬೋದು. ಈ ಕನ್ಸಿಸ್ಟೆನ್ಸಿಲಿ ಮಾಡಿದರೆ ತುಂಬಾ ಚೆನ್ನಾಗಿ ಬರ್ತವೆ ಹೋಳಿಗೆ ಅಥವಾ ಒಬ್ಬಟ್ಟು. ನೋಡಿ, ಯಾವ ಥರ ತೆಳುವಾಗಿ ತೊಡ್ತಾ ಇದ್ದೀನಿ ಅಂತ. ಇಲ್ಲಿ ಯಾವುದೇ ರೀತಿ ಸ್ಕಿಪ್ ಏನು ಮಾಡಿಲ್ಲ, ನಿಮಗೆ ಅದೇ ಥರ ತೋರಿಸ್ತಾ ಇದ್ದೀನಿ. ಈಗ ಒಂದು ಪಾನ್ ಇಟ್ಟು ಅದು ಪಾನ್ ಬಿಸಿ ಆದ ನಂತರ ಹೋಳಿಗೆ ಹಾಕಿ ಎರಡು ಕಡೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದರೆ ಕಾಯಿ ಹೋಳಿಗೆ ರೆಡಿ ಆಯಿತು. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಲೈಕ್ ಮಾಡದೆ ನೋಡ್ತಿದ್ದೀರಾ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಾಳೆ ಇನ್ನೊಂದು ಈಸಿ ರೆಸಿಪಿ ಜೊತೆ ಸಿಗ್ತೀನಿ. Bye, take care.